ಭಾರತೀಯ ಜನತಾ ಪಕ್ಷದ ಸಿದ್ಧಾಂತ ವಿರುದ್ಧ ಯತ್ನಾಲ್ ಮಾತನಾಡಿಲ್ಲ ಬಿವೈ ವಿಜಯೇಂದ್ರ ಅವರನ್ನು ರಾಜ್ಯಾಧ್ಯಕ್ಷ ಮಾಡಿದ್ದನ್ನು ಪ್ರಶ್ನಿಸಿದ್ದಾರೆ ಅವರು ಯಾವುದೇ ರೀತಿಯ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ ಭಾರತೀಯ ಜನತಾ ಪಕ್ಷದಲ್ಲಿ ಸಾಮಾನ್ಯ ಕಾರ್ಯಕರ್ತರೇ ನಾಯಕರು ಯತ್ನಾಲ್ ಅವರಿಗೆ ಆಗಿರುವ ಅನ್ಯಾಯ ಪಂಚಮಸಾಲಿ ಸಮಾಜಕ್ಕೆ ಆಗಿರುವ ಅನ್ಯಾಯ ಪಕ್ಷದ ವರಿಷ್ಠರು ತಮ್ಮ ತಪ್ಪನ್ನು ಸರಿಪಡಿಸಿಕೊಳ್ಳಲಿ ಯಾವುದೇ ಒಂದು ಕುಟುಂಬಕ್ಕಾಗಿ ಒಬ್ಬ ಉತ್ತಮ ನಾಯಕನನ್ನು ಕಳೆದುಕೊಳ್ಳದಿರಲಿ ಯತ್ನಾಳ ಅವರು ಬಂದ ಮೇಲೆ ನಮ್ಮ ಸಮಾಜದ ನಿರ್ಧಾರವನ್ನು ತಿಳಿಸಲಿದ್ದೇವೆ ಎಂದ ಪಂಚಮಸಾಲಿ ಮುಖಂಡ ಪಾಟೀಲ್ ದಯಾಸಾಗರ ಪಾಟೀಲ್ ಭಾರತೀಯ ಜನತಾ ಪಕ್ಷದ ರಾಜ್ಯ ನಾಯಕರಾದಂತಹ ಬಸನಗೌಡ ಪಾಟೀಲ್ ಅವರನ್ನ ಉಚ್ಚಾಟನೆಯಗೊಳಿಸಿರುವಂತಹದನ್ನ ಖಂಡನೆ ಮಾಡುವ ಸಲುವಾಗಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ ರಾಜ್ಯದ ಅತ್ಯಂತ ಧೀಮಂತ ನಾಯಕರು ಇಡೀ ಅಖಂಡ ಕರ್ನಾಟಕದ ಹಿಂದೂ ಹುಲಿ ಎಂದು ಪ್ರಚಲಿತರಾಗಿ ಈ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿ ಬೆಳೆಸಿ ಇವತ್ತು ನಿನ್ನೆ ಎಂದಿನಲ್ಲ ವಾಜಪೇಯಿ ಅವರ ಕಾಲದಿಂದ ಕಟ್ಟಿ ಬೆಳೆಸಿ ಇವತ್ತ ಅಚಾನಕ್ಕಾಗಿ ನಿನ್ನೆ ಅವ್ರನ್ನ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿರುವಂತಹದನ್ನು ಕೇಳಿ ನಮಗೆಲ್ಲರಿಗೂ ದಿಗ್ಭ್ರಮೆ ಮತ್ತು ಆಶ್ಚರ್ಯಚಕಿತರಾಗಿದ್ದೀವಿ ಇವತ್ತು ಇಡೀ ರಾಜ್ಯಾದ್ಯಂತ ಹಲವಾರು ಭಾಗಗಳಲ್ಲಿ ಪ್ರತಿಭಟನೆಗಳು ತಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀರಿ ಎಲ್ಲ ಕಾರ್ಯಕರ್ತರಿಗೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಬಹಳ ಕಾರ್ಯಕರ್ತರಿಗೆ ನೋವಾಗಿದೆ ಈ ಒಂದು ಪಕ್ಷದ ನಡೆಯನ್ನು ಯಾರೂ ನಿರೀಕ್ಷಿಸಿರಲಿಲ್ಲ ಭಾರತೀಯ ಜನತಾ ಪಕ್ಷ ಅನ್ನುವಂಥದ್ದು ಒಂದು ಸಮುದ್ರದಂತ ಪಕ್ಷ ಭಿನ್ನಾಭಿಪ್ರಾಯಗಳು ಬರುವುದು ಸಹಜ ಸಣ್ಣ ಪುಟ್ಟು ತೊಂದರೆಗಳು ಬರುವಂಥದ್ದು ಸಹಜ ಮನೆಯಲ್ಲಿ ಅಣತಂಬರಿಗೆ ಭಿನ್ನಾಭಿಪ್ರಾಯಗಳು ಇರಬೇಕಾದ್ರೆ ಇಂಥ ದೊಡ್ಡ ಪಕ್ಷದಲ್ಲಿ ಕೆಲವೊಂದು ಭಿನ್ನಾಭಿಪ್ರಾಯಗಳು ಇರ್ತಾವ ಹಾಗಂತ ಹೇಳಿ ಅತ್ಯಂತ ಮೇರು ವ್ಯಕ್ತಿತ್ವದ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಅವರನ್ನ ಉಚ್ಚಾಟನೆ ಮಾಡಿರುವಂಥದ್ದು ಇದು ಹಿಂದೂ ಪರವಾದಂತಹ ಆಲೋಚನೆಗೆ ಭಾರತೀಯ ಜನತಾ ಪಕ್ಷಕ್ಕೆ ರಾಜ್ಯದಲ್ಲಿ ಹಿನ್ನಡೆ ಆಗುತ್ತೆ ಅನ್ನುವಂತಹ ನೋವು ನಮಗೆಲ್ಲ ಇದೆ ಭಾರತೀಯ ಜನತಾ ಪಕ್ಷ ಅನ್ನುವಂಥದ್ದು ಒಂದು ಕಾರ್ಯಕರ್ತರ ಪಕ್ಷ ಇಡೀ ರಾಷ್ಟ್ರದಲ್ಲಿ ನಮಗೆ ಭಾರತೀಯ ಜನತಾ ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷದ ಸಿದ್ಧಾಂತಗಳ ಬಗ್ಗೆ ಅತ್ಯಂತ ಹೆಮ್ಮೆ ಇದೆ ಆದರೆ ಪಕ್ಷದ ಸಿದ್ಧಾಂತ ಕೆಲವೊಂದು ವ್ಯಕ್ತಿಗಳ ಹಿತಾಸಕ್ತಿಗಾಗಿ ಕೆಲವೊಂದು ವ್ಯಕ್ತಿಗಳನ್ನು ಕಾಪಾಡೋದಕ್ಕೋಸ್ಕರ ಪಕ್ಷದ ಸಿದ್ಧಾಂತದಿಂದ ವಿಘಟನೆ ಆಗಿರುವಂಥದ್ದು ಅತ್ಯಂತ ನೋವಿನ ಮತ್ತು ದುಃಖಕರ ಸಂಗತಿ ನಮ್ಗೆ ನಾಳೆ ಜನರ ಹತ್ರ ಹೋಗಬೇಕಾದಂದ್ರೆ ಯಾವ ನೈತಿಕತೆಯಿಂದ ಹೋಗಬೇಕು ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ ಯಾವ ನಾಯಕರು ಈ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿ ಬೆಳೆಸಿದ್ರು ಹಿಂದೂ ನೆಲೆಯನ್ನು ಗಟ್ಟಿಗೊಳಿಸಿದ್ರು ಭಾರತೀಯ ಜನತಾ ಪಕ್ಷದ ಓಟ್ ಬ್ಯಾಂಕನ್ನು ಗಟ್ಟಿಗಳಿಸಿದರು ಕಳೆದ ಮೊನ್ನೆಯ ಏನು ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿ ಹತ್ತೊಂಬತ್ತು ಲೋಕಸಭಾ ಸಭೆ ಸದಸ್ಯರನ್ನ ಆರಿಸಿ ಕಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು ಅವರನ್ನ ಉಚ್ಚಾಟನೆಗೊಳಿಸಿರುವಂತದ್ದು ಖಂಡನೀಯ ಯಾಕಂದ್ರೆ ಪಕ್ಷದ ಸಿದ್ಧಾಂತ ಜೆಡಿಎಸ್ ಸಿದ್ಧಾಂತನೇ ಬೇರೆ ಇದೆ ಅದೊಂದು ಇಂಡಿಪೆಂಡೆಂಟ್ ಪಾರ್ಟಿ ಸಿ ಅದೊಂದು ಇಂಡಿಪೆಂಡೆಂಟ್ ಪಾರ್ಟಿ ಜನತಾ ಪಕ್ಷದ ಕಟ್ಟಾಳು ಕೆಲವೊಂದು ತಪ್ಪು ನಿರ್ಧಾರಗಳನ್ನ ಪ್ರತಿಭಟಿಸಿರಬಹುದು ಸ್ವಾಭಾವಿಕವಾಗಿ ಭಾರತೀಯ ಜನತಾ ಪಕ್ಷ ಭ್ರಷ್ಟಾಚಾರ ರಹಿತವಾಗಿರಬೇಕು ಭಾರತೀಯ ಜನತಾ ಪಕ್ಷ ವಂಶ ಪಾರಂಪರ್ಯ ಆಡಳಿತದ ವಿರುದ್ಧವಾಗಿರಬೇಕು ಭಾರತೀಯ ಜನತಾ ಪಕ್ಷ ಸಾಮಾನ್ಯ ಜನರ ಕಾರ್ಯಕರ್ತರ ಪಕ್ಷವಾಗಿರಬನ್ನುವಂತ ಇರಬೇಕು ಅನ್ನುವಂತ ಒಂದು ಸಿದ್ಧಾಂತದ ಅಡಿಯಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ಅಸ್ತಿತ್ವದಲ್ಲಿದೆ ಆದ್ರೆ ಯಾರ್ದೋ ಒಬ್ರು ಹಿತಾಸಕ್ತಿಗಾಗಿ ಯಾರ್ದೋ ಕೆಲವೊಬ್ರು ಷಡ್ಯಂತ್ರದಿಂದಾಗಿ ಈ ತರ ನಿರ್ಧಾರಗಳನ್ನ ಅತ್ಯಂತ ದೊಡ್ಡ ನಾಯಕರನ್ನ ಹಿಂದೂ ಪರವಾಗಿ ನಾಯಕರನ್ನ ತುಳಿತಾ ಹೋದ್ರೆ ಪಕ್ಷಕ್ಕೆ ಎಲ್ಲಿ ಭವಿಷ್ಯ ಉಳಿಯುತ್ತೆ ಇದು ಒಂದು ನಿದರ್ಶನ ಅಲ್ಲ ಹಿಂದೂ ಪರವಾಗಿ ಹಿಂದುತ್ವದ ಪರವಾಗಿ ಮಾತನಾಡುತ್ತಿರುವಂತ ಅನೇಕ ನಾಯಕರನ್ನ ಹಿನ್ನೆಲೆಗೆ ಸೇರಿಸಿರುವಂತದ್ದು ನಮ್ಗೆ ಸಾಕಷ್ಟು ಬಾರಿ ಕಂಡು ಬಂದಿದೆ ತಮ್ಮ ಮುಂದೆ ಸಾಕಷ್ಟು ಉದಾಹರಣೆಗಳನ್ನ ಹೇಳಬಹುದು ನಾನು ಪ್ರತಾಪ್ ಸಿಂಹ ಅವರು ಇರಬಹುದು ಅನಂತ್ ಕುಮಾರ್ ಅವರು ಇರಬಹುದು ಈಶ್ವರಪ್ಪ ಅವರು ಇರಬಹುದು ಹೀಗೆ ಹತ್ತು ಹಲವಾರು ನಾಯಕರನ್ನ ಯಾರು ತಮ್ಮ ಇರುವಂತಹ ನಾಯಕರಿಗೆ ಮುಂದೆ ಭವಿಷ್ಯದಲ್ಲಿ ಸ್ಪರ್ಧೆ ಆಗ್ತಾರೋ ಅನ್ನುವಂತಹ ವ್ಯಕ್ತಿತ್ವವುಳ್ಳವರಿಗೆ ಹಿನ್ನಡೆ ಮಾಡುವ ಸಲುವಾಗಿ ಭವಿಷ್ಯದಲ್ಲಿ ಸ್ಪರ್ಧೆ ಅವ್ರ ಜೊತೆ ಇರಬಾರ್ದು ಅನ್ನುವ ಸಲುವಾಗಿ ಇಂತಹ ಮೇರು ವ್ಯಕ್ತಿತ್ವದ ನಾಯಕರನ್ನ ಉಚ್ಚಾಟಿಸುತ್ತಿರುವುದು ಕಡಗಣೆಗೆ ಮಾಡ್ತಿರುವುದು ಇದು ಅತ್ಯಂತ ಖಂಡನೀಯ ಇದು ನಮ್ಮೆಲ್ಲರ ಇಡೀ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಅಭಿಪ್ರಾಯ ನಾವು ಹಿಂದೂ ಮತ್ತು ಭಾರತೀಯ ಜನತಾ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿರುವಂತವರು ಆದ್ರೆ ಇವತ್ತು ಪಕ್ಷ ಈ ತರ ತಪ್ಪು ನಿರ್ಧಾರಗಳಿಂದಾಗಿ ಅದರಲ್ಲಿ ನಂಬಿಕೆ ಇಟ್ಟಂತವರಿಗೆ ಭಾರತೀಯ ಜನತಾ ಪಕ್ಷವನ್ನ ಕಟ್ಟಿ ಬೆಳೆಸಬೇಕು ಅನ್ನುವಂತಹ ಇಚ್ಛಾಶಕ್ತಿ ಇವರಿಗೆ ಹಿನ್ನಡೆ ಆಗುತ್ತೆ ಬರುವಂತ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ ರಾಜ್ಯದಲ್ಲಿ ಅಧಿಕಾರ ಹಿಡಬೇಕಪ್ಪ ಅಂತಂದ್ರ ಬಹಳ ಕಷ್ಟ ಆಗ್ತದೆ ಈ ತರ ನಿರ್ಧಾರಗಳನ್ನ ತಗೊಂಡಿರುವುದಂತ ನಾವು ಬರೀ ವಿಜಯಪುರ ಜಿಲ್ಲೆಯೆಲ್ಲ ಇಡೀ ರಾಜ್ಯಾದ್ಯಂತ ಖಂಡಿಸಿ ನಾವು ಪ್ರತಿಭಟನೆ ಮಾಡ್ತೀವಿ ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ಭಾರತೀಯ ಜನತಾ ಪಕ್ಷದಲ್ಲಿ ಎರಡು ಬಾರಿ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷನಾಗಿ ಎರಡು ಬಾರಿ ಜಿಲ್ಲಾ ಉಪಾಧ್ಯಕ್ಷನಾಗಿ ಎರಡ್ ಸಾವಿರದ ಹದಿನೆಂಟರ ವಿಧಾನಸಭೆಯಲ್ಲಿ ಇಂಡಿಯನ್ ಸ್ಪರ್ಧೆ ಮಾಡಿದ್ದೀನಿ ಭಾರತೀಯ ಜನತಾ ಪಕ್ಷದ ಅತ್ಯಂತ ಪ್ರಾಮಾಣಿಕ ಕಾರ್ಯಕರ್ತ ನಾನು ಆದ್ರೆ ಇಂತಹ ತಪ್ಪು ನಿರ್ಧಾರಗಳನ್ನ ನಾವು ಪ್ರತಿಭಟಿಸಿದೆ ಸುಮ್ಮನೆ ಇದ್ರೆ ಮುಂದಿನ ಪಕ್ಷ ಪಕ್ಷನಿಷ್ಠ ನಾಯಕರಿಗೆ ಪಕ್ಷನಿಷ್ಠ ಕಾರ್ಯಕರ್ತರಿಗೆ ಪಕ್ಷದ ತತ್ವ ಸಿದ್ಧಾಂತಗಳಲ್ಲಿ ನಂಬಿಕೆ ಇಟ್ಟವ್ರಿಗೆ ಹಿನ್ನಡೆ ಆಗ್ತದ ನಾವು ಹೆಂಗ್ ನಂಬಬೇಕು ಪಕ್ಷವನ್ನ ಅನ್ನುವಂತ ಪ್ರಶ್ನೆ ಉದ್ಭವ ಈ ಘಟನೆಯನ್ನು ನಾವು ಖಂಡಿಸಿ ಬಹುಶಃ ಯಾವುದೋ ತಪ್ಪು ತಿಳುವಳಿಕೆಯಿಂದ ಯಾರೋ ಷಡ್ಯಂತ್ರ ಮತ್ತು ತಪ್ಪು ಮಾಹಿತಿಯಿಂದ ಬಸನಗೌಡ್ರನ್ನ ಹುಚ್ಚಾಟಿಸುವ ಹಿಂದೆ ತೆಕ್ಕೋಬೇಕು ಅಂತ ಒಂದು ಆಗ್ರಹ ಮಾಡ್ತೀವಿ ಇಲ್ಲಾಂದ್ರೆ ಪಕ್ಷಕ್ಕೆ ಹಿನ್ನಡೆ ಆಗ್ತದೆ ನಮ್ಮ ನಾಯಕರು ಬಹುಶಃ ನಾಳೆ ನಡೆದ ಬರಬಹುದು ಅವರು ಬಂದ ಮೇಲೆ ಏನು ಅಭಿಪ್ರಾಯ ತಗೋತಾರೆ ಅನ್ನುವಂಥದ್ದನ್ನು ನಾವು ಎಲ್ಲರೂ ಒಗ್ಗಟ್ಟಾಗಿ ಈ ಭಾಗದಲ್ಲಿ ಹಿಂದುತ್ವವನ್ನು ಉಳಿಸಿರುವಂತ ಕೆಲಸ ನಾವು ಮಾಡ್ಬೇಕಾಗ್ಯದ ಅಂತ ಹೇಳ್ಬಿಟ್ಟು ನಾನು ತಮ್ಮೆಲ್ಲರಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ನಾವಂದ್ರೆ ಅದನ್ನ ಹೇಳ್ತೀವಿ ಅವ್ರು ಹಿಂದೂ ಪರವಾಗಿ ಮಾತಾಡಿಲ್ಲ ನಾವಿಲ್ಲ ಅವ್ರು ಹಿಂದೂ ಪರವಾಗಿ ಅಂತ ತೆಗೆದಿಲ್ಲ ಅವ್ರಿಗೆ ಆದ್ರೆ ಪಕ್ಷದಲ್ಲಿ ಇರುವಂತಹ ವ್ಯವಸ್ಥೆಯನ್ನ ಅವರು ಖಂಡನೆ ಮಾಡಿದ್ದಕ್ಕೆ ಅದನ್ನು ಪಕ್ಷದ ಗಮನಕ್ಕೆ ತಂದಿದ್ದಕ್ಕೆ ತೆಗೆದಿದ್ದಾರೆ ನಮ್ಗೆಲ್ಲರಿಗೂ ಒತ್ತು ಭಾರತೀಯ ಜನತಾ ಪಕ್ಷ ಹಿಂದುತ್ವ ಪರವಾಗಿರುವಂತ ಪಕ್ಷ ಭಾರತೀಯ ಜನತಾ ಪಕ್ಷ ವಂಶ ಪಾರಂಪ ಆಡಳಿತನ ವಿರೋಧ ಮಾಡ್ಕೊಂಡು ಬರುವಂತ ಪಕ್ಷ ನಾವೇ ಖಂಡನೆ ಮಾಡಿ ಸಾಕಷ್ಟು ಜನಸಾಮಾನ್ಯ ಮಧ್ಯ ನಮ್ಮ ಪಕ್ಷದ ನಾಯಕರು ಹಿಂದ್ ಹೇಳ್ತಿದ್ರು ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷ ಅಂತ ಅಂದ್ರೆ ಒಂದು ವಂಶ ಪಾರಂಪರಾ ಆಡಳಿತ ಇರುವಂತಹ ಪಕ್ಷ ನೆಹರು ಆದ್ಮೇಲೆ ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಆದ್ಮೇಲೆ ರಾಜೀವ್ ಗಾಂಧಿ ರಾಜೀವ್ ಗಾಂಧಿ ಆದ್ಮೇಲೆ ಸೋನಿಯಾ ಗಾಂಧಿ ಸೋನಿಯಾ ಆದ್ಮೇಲೆ ರಾಹುಲ್ ಗಾಂಧಿ ಮತ್ತೆ ಯಾರೋ ಮುಂದೆ ಅವರು ಪೀಳಿಗೆ ಅಂತ ಎಷ್ಟೋ ಬಾರಿ ನಾವು ಜೆಡಿಎಸ್ ಪಕ್ಷಕ್ಕೆ ಅಪ್ಪ ಮಕ್ಕಳ ಪಕ್ಷ ಅಂತ ನಾವು ಖಂಡನೆ ಮಾಡಿದೀವಿ ಮತ್ತೆ ನಮ್ಮ ಪಕ್ಷದಲ್ಲಿನೇ ಅದೇ ರೀತಿ ಆದ್ರೆ ನಾವು ಯಾವ ನೈತಿಕ ಮಟ್ಟ ಉಳಿಯುತ್ತೆ ನಮಗೆ ಅನ್ನುವಂತ ಪ್ರಶ್ನೆ ಉದ್ಭವ ಯತ್ನ ಅವರು ಖಂಡನೆ ಬರ್ಲಿ ನಾಳೆ ಬಸವನಗೌಡ ಯತ್ನ ಅವರು ಮೇಲೆ ಅವರು ಎಲ್ಲಾರು ನಮ್ಮ ಲೀಡರ್ ನಾಯಕರು ಸೇರ್ಕೊಂಡ್ಬಿಟ್ಟು ಬಿಟ್ಟು ಮಾತಾಡಿ ಅದ್ ನಿರ್ಧಾರ ತಗೋಳಕ್ ಅದನ್ನೇ ಆ ರೂಪರೇಷವನ್ನು ನಾವು ಅವ್ರು ಬಂದ ಮೇಲೆ ನಿರ್ಧಾರ ಮಾಡ್ಲಿಕ್ಕೆ ಸಾಧ್ಯ ನಿರ್ಧಾರವನ್ನೇ ಸರಿಪಡಿಸಲಿ ಅಂತ ಹೇಳ್ಬಿಟ್ಟು ಹಲವಾರು ಬಾರಿ ಆಗ್ರಹ ಮಾಡಿ ಅದನ್ನ ಪ್ರತಿಭಟನೆ ಮಾಡಿ ಮಾಡಿರುವಂತೂ ಎಂದೂ ಅವ್ರ ಪಕ್ಷದ ವಿರುದ್ಧ ಮಾತಾಡಿಲ್ಲ ಪಕ್ಷದ ಸಿದ್ಧಾಂತಗಳ ವಿರುದ್ಧ ಮಾತಾಡಿಲ್ಲ ಆಗಿರುವಂತ ತಪ್ಪನ್ನು ಸರಿಪಡಿಸ್ರಿ ಅಂತ ಹೇಳಿ ಮಾತಾಡಿದ್ರೆ ಪರಿಣಾಮನೇ ಇವತ್ತು ಅವರು ಉಚ್ಚಾಟನೆ ಮಾಡಿರುವಂತದ್ದು ಇಲ್ಲ ಅವ್ರು ಈಗ ಅವರು ಗೌಡ್ರು ಇನ್ನು ಮೋಸ್ಟ್ಲಿ ದೆಹಲಿ ಅಲ್ಲಿ ಇದಾರೆ ಅವ್ರು ಬಂದ್ಮೇಲೆ ಮೀಟಿಂಗ್ ಕರಿತಾ ಇದಾರೆ ಅವ್ರು ಯಾರನ್ನು ಯಾರು ಗೌಡ್ ಬಿಟ್ಟು ಹೋಗಿಲ್ಲ ಅವ್ರು ಬಂದ್ಮೇಲೆ ಅವ್ರ ಅಭಿಪ್ರಾಯ ಕೇಳಿಬಿಟ್ಟು ಮುಂದೆ ಏನ್ ಅನ್ನುವಂತ ನಿರ್ಧಾರ ತಗೋತಾರೆ ಅದಕ್ಕೆ ನಾವೆಲ್ಲರೂ ಬದ್ಧ ಆಗಿದ್ದೀವಿ ನಮ್ಮ ನಿರ್ಧಾರ ಈ ಆಗಿರುವಂತ ತಪ್ಪನ್ನ ಸರಿಪಡಿಸಬೇಕು ನಾವು ಬಸನಗೌಡ ಪಾಟೀಲ್ ಎತ್ನಾಳವರಿಗೆ ಆಗಿರುವಂತಹ ಅನ್ಯಾಯವನ್ನ ನಾವು ಪ್ರತಿಭಟನೆ ಮಾಡ್ತೀವಿ ನಾವು ಅವ್ರ ಜೊತೆ ಇರ್ತೀವಿ ಯಾವ ರೀತಿ ಈಗ ಉಚ್ಚಾಟನೆ ಮಾಡಿರುವಂತದ್ ಅನ್ಯಾಯ ಅಲ್ವಾ ಈಗ ಒಬ್ಬ ಒಬ್ಬ ಮೇರು ವ್ಯಕ್ತಿತ್ವ ಅದೇ ರಿಪೀಟೆಡ್ ಹೇಳ್ತೀನಿ ಬಸನಗೌಡರು ಎಂದು ಪಕ್ಷ ಪಕ್ಷದ ಸಿದ್ಧಾಂತದ ವಿರುದ್ಧ ಹಿರಿಯರನ್ನ ಬೈ ಅವರು ವೈಯಕ್ತಿಕವಾಗಿ ಅಲ್ಲಿ ಅವರು ಮಾಡಿರುವಂತ ತಪ್ಪುಗಳನ್ನ ಮಾತ್ರ ಟೀಕೆ ಮಾಡಿದ್ದಾರೆ ಈ ತರ ಸಿದ್ಧಾಂತ ಭಾರತೀಯ ಜನತಾ ಪಕ್ಷದಲ್ಲ ಭಾರತೀಯ ಜನತಾ ಪಕ್ಷ ಸಿದ್ಧಾಂತ ಒಂದು ಮನೆಯ ಅಡಿಯಾಳಾಗಿ ಒಂದು ಪಕ್ಷವನ್ನ ಒತ್ತೆ ಇಡುವಂತದ್ದಲ್ಲ ಭಾರತೀಯ ಜನತಾ ಪಕ್ಷದ ಸಿದ್ಧಾಂತ ಒಬ್ಬ ವ್ಯಕ್ತಿಯನ್ನ ಕಟ್ಟಿ ಬೆಳೆಸುವುದಲ್ಲ ವ್ಯಕ್ತಿ ವಂಶವನ್ನ ಬೆಳೆಸುವುದಲ್ಲ ಇಲ್ಲಿ ಸಾಮಾನ್ಯ ಕಾರ್ಯಕರ್ತನೇ ನಾಯಕ ಸಾಮಾನ್ಯ ಕಾರ್ಯಕರ್ತರಿಗೆ ಇಲ್ಲಿ ನ್ಯಾಯ ಸಿಗಬೇಕು ಪಕ್ಷದ ಅದೇ ತಪ್ಪನ್ನೇ ಖಂಡಿಸಿರುವಂತದ್ರ ಪರಿಣಾಮನೇ ಹೇಳ್ತಾ ಇದೀನಿ ಅದನ್ನೇ ಖಂಡಿಸ್ ನೋಡ್ರಿ ರಾಜ್ಯದಲ್ಲಿ ಹಲವಾರು ನಾಯಕರದಾರ ಹಿಂದೆ ನಳಿನ್ ಕುಮಾರ್ ಕಟೀಲ್ ಅವರಿದ್ರು ರಾಜ್ಯದ ನಾಯಕರು ಯಾರಾದ್ರೂ ಏನಾದ್ರು ಹೊಂದಿದ್ರ ಯಾರು ಏನು ಹೊಂದಿರಲಿಲ್ಲ ಇನ್ನು ಹಲವಾರು ನೂರಾರು ನಾಯಕರು ಪಕ್ಷಕ್ಕಾಗಿ ತನ್ನ ಜೀವನವನ್ನೇ ಮುಡಿಪಾಗಿಟ್ಟಿರುವಂತಹ ನಾಯಕರಿದ್ದರು ಓನ್ಲಿ ಓನ್ಲಿ ಬಿಕಾಸ್ ಬಿ ಎಸ್ ವಿ ವೈ ವಿಜಯೇಂದ್ರ ಇಸ್ ಆಫ್ ಯಡಿಯೂರಪ್ಪ ಅನ್ನೋದಕ್ಕೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟಿರುವಂತದನ್ನ ಅವರು ಖಂಡಿತ ಮಾಡ್ತಾರೆ ನಾನು ನೋಡ್ದಂಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಯಾರಿಗೂ ಕ್ರಿಯೆಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಹೊರತಾಗಿ ಅವರಾಗೆ ಕ್ರಿಯೆ ಮಾಡಿಲ್ಲ ಅವರು ಏನಾದರೂ ಅವರಿಗೆ ಅಂದ್ರೆ ಮಾತ್ರ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಯಾವತ್ತು